ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನೆ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದರೂ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಇವತ್ತು ತಮ್ಮನೇಲಿ ನೋಡಿರುವಾಗೆ ನಾನು ಏನು ಆರ್ಡ್ರ್ ಕೊಟ್ಟನಿ ಅಂಥೇಳಿ ಇವತ್ತು ತೋರ್ಸ್ ತೋರಿಸ್ಲಾಕತ್ತೀನಿ. ನಿನ್ನೆ ತನ ನೋಡಿದ್ನ ಬಾಕ್ಸ್ ತೊಗೊಂಡು ಬಂದೈತಿ. ನನ್ಗೆ ಟೈಲರಿಂಗ್ಗೆ ಯೂಸ್ ಆಗುವಂಥ ಒಂದು ಐಟಮ್ ಐತಿ, ಏನು ತಂದನಿ ಅಂಥೇಳಿ ಓಪನ್ ಮಾಡಿ ಇವಾಗ ತೋರಿಸ್ಲಾಕತ್ತದೀವಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆರ್ಡರ್ ಏನೈತಲ್ಲ ಫಸ್ಟ್ ಟೈಮ್ ಹಾಕಿ ತರಿಸಿರೋದು, ಇಲ್ಲ ಅಂತಂದ್ರೆ ನಾವು ಯಾವಾಗಲಾದರೂ ಶಾಪಿಗೆ ಹೋದಾಗ ತೊಗೊಂಡು ಬರ್ತಿದ್ನಿ. ಬಟ್ ಇದು ಫಸ್ಟ್ ಟೈಮ್ನ ನಾನು ಆರ್ಡರ್ ಹಾಕಿದ್ದು ಬೇಕಾಗಿತ್ತು. ಬಟ್ ಆನ್ಲೈನ್ ಒಳಗೆ ಇದನ್ನ ಆರ್ಡರ ಹಾಕಿದ್ವಿ. ಇವಾಗ ಎಲ್ಲ ಐಟಮ್ನ ತೆಗೆದು ನೋಡ್ಬೇಕಿನ್ನ ಇದನ್ನ ಜೋಡಿಸ್ಬೇಕು.
ಕಾಗದನೇ ಹಾಕಕ್ಕೆ.
ಅವು ಏನು ಇದು ಅವಕ್ಕೇನು ಇದನ್ನ ಆಗಬಾರ್ದು ಅಂತ ಹೇಳಿ ದಾಕಿ ಆಗಬಾರ್ದು ಅಂತ ಹೇಳಿ ಹಾಕ್ಯಾರ. ಸೊ ನಿಮ್ಗೆ ನೋಡಿದ್ರೆ ಗೊತ್ತಾಗಿರ್ಬೋದು, ನಾನು ಫೈನಲ್ ಆಗಿ ಇದನ್ನ aari work ಸ್ಟ್ಯಾಂಡ್ನ ನಾನು ತರಿಸಿರೋದು ನೋಡಿರಿ. ಅಂದರೆ ವರ್ಕ್ ಮಾಡ್ಲಾಕ ಇವಾಗ ಒಂದು ರಿಂಗ್ ತರ್ಬೇಕಂತ ಹೇಳಿ ಅಂದ್ಕೊಂಡಿನಿ, ಅದ್ರಿಗಿಂತನೂ ಇದು ಬೆಟರ್ ಅಂತ ಹೇಳಿ ಅನಿಸ್ತು. ಹೀಗಾಗಿ ಸ್ವಲ್ಪ ಒಂದಿಷ್ಟು ಬ್ಲೌಸಸ್ ಅದಾವ, ಒಂದು ಒಂದು ಏಳೆಂಟು ಬ್ಲೌಸ್ ಅದಾವ ಈಗ ಆಲ್ರೆಡಿ. ಇವಾಗ ಒಂದೆರಡು ಮಾಡೇನಿ, ಇನ್ನೊಂದು ಏಳೆಂಟು ಬ್ಲೌಸ್ ಅದಾವ, ವರ್ಕ್ ಮಾಡಬೇಕಾಗಿತ್ತು. ಬಟ್ ರಿಂಗ್ ಒಳಗೆ ಏನಂದ್ರೆ ಒಂದು ಸ್ವಲ್ಪ ಬಟ್ಟೆ ಸರಿಯಾಗಿ ಕೂತ್ಕೊಳ್ತಾ ಇರಲಿಲ್ಲ, ಮತ್ತು ಅದು ಕಟ್ಟಾಗಿತ್ತು. ಹೀಗಾಗಿ ಇನ್ನೊಂದು ರಿಂಗ್ ತರೋದು ಏನೈತಿ, aari work ಸ್ಟ್ಯಾಂಡ್ ತಂದ್ರೆ ಬಂದಿತ್ತು ಅಂತ ಹೇಳಿ ತೊಗೊಂಡು ಬಂದೀವಿ.
ಕತ್ರಿ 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 ಕತ್ರಿ.
ಸೊ ಇವಾಗ ನಮ್ಮ ಮನೆಯವರಿಗೆ ಅದನ್ನ ಓಪನ್ ಮಾಡ್ಲಕ್ಕ ಹಚ್ಚೇನಿ, ಇನ್ನೆಲ್ಲ ಇದನ್ನ ಜೋಡಿಸ್ಬೇಕು. ಇದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗೈತೆ ನೋಡ್ರಿ. ವರ್ಕ್ ಮಾಡ್ಬೇಕಂತಂದ್ರೆ ಇವಾಗ ಒಂದಿಷ್ಟು ನನ್ನ ಬ್ಲೌ ಸಾಡಿ ಅದ ನೋಡ್ರಿ, ಅದ್ರ ಮ್ಯಾಗಿನ ಬ್ಲೌಸ್ ವರ್ಕ್ ಮಾಡ್ಕೋಬೇಕಂತಂದ್ರೆ ಸ್ಟ್ಯಾಂಡ್ ಇರಲಿಲ್ಲ. ಒಂದು ಸರ್ತಿ ಒಂದು ಎರಡು ಸರ್ತಿ ಆರ್ಡರ್ ಹಾಕಿದ್ವಿ, ಬಟ್ ಅವು ನಾವು ಊರಾಗಿರಲಿಲ್ಲ, ಹೀಗಾಗಿ ಆರ್ಡರ್ನ ಕ್ಯಾನ್ಸಲ್ ಮಾಡಿದ್ವಿ. ಇವಾಗ ಮೂರನೇ ಸಲ ನೋಡ್ರಿ ತರ್ಸಿದ್ನು. ಒಂದಿಷ್ಟು ಕಸ್ಟಮರ್ಸ್ ಕೂಡ ಕೇಳಕತ್ತಾರ ವರ್ಕ್ ಮಾಡಿ ಕೊಡ್ತೀರೇನ್ರಿ ಅಂತ ಹೇಳಿ. ಬಟ್ ಇನ್ನೂ ಸ್ಟ್ಯಾಂಡ ತರಿಸಿಲ್ಲ. ಇನ್ನೂ ಒಂದು ಒಂದು ಐದಾರು ಬ್ಲೌಸ್ ಏನದಲ್ಲ ನಾನು ವರ್ಕ್ ಮಾಡಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಪರ್ಫೆಕ್ಟ್ ಆದ ನಂತರ ಕಸ್ಟಮರ್ಸ್ ಬ್ಲೌಸಸ್ ಕೂಡ ಸ್ಟಿಚ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಸೊ ಇವಾಗ ಕ್ಲಿಪ್ ಬಾಕ್ಸ್ ನೋಡ್ರಿ ಇವು, ಅದೇನ್ರಿ.
ಇದು ಅದ ಸ್ಕೇಲ್ ಐತ್ರಿ, ಕರ್ವ್ ಸ್ಕೇಲ್. ಸೊ ಈ ಕರ್ವ್ ಸ್ಕೇಲ್ನ ನಾನು ಇದನ್ನು ಕೂಡ ಅದ್ರ ಜೊತೆಗೆ ಆರ್ಡರ್ ಮಾಡಿದ್ದು ನೋಡಿರಿ. ಇದು ಭಾಳ ಬೇಕಾಗಿತ್ತು ನೋಡಿರಿ. ಹಾಗೆ ಇವಾಗ ಯೂಟ್ಯೂಬ್ ಒಳಗೆ ಒಂದು ಏನಾದರೂ ಬ್ಲೌಸಸ್ ಕ್ಲಾಸ್ ಅಪ್ಲೋಡ್ ಮಾಡಬೇಕಾಯ್ತು ಅಂತಂದ್ರೆ ಇದು ಅರ್ಜೆಂಟಾಗಿ ಬೇಕಾಗಿತ್ತು. ಹೀಗಾಗಿ ಇದನ್ನು ಕೂಡ ಆರ್ಡರ್ ಮಾಡಿದ್ವಿ. ಇದಕ್ಕೆ ಎಷ್ಟು ಇಪ್ಪತ್ತೈದು ರೂಪಾಯಿ ಹಿಡಿದ್ರಲ್ಲ ರೀ. ಸೊ ಈ ರೀತಿ ಸ್ಕೇಲ್ ಏನೈತಲ್ಲ ಇಪ್ಪತ್ತೈದು ರೂಪಾಯಿ ಐತೆ ನೋಡಿರಿ. ಇದು ಶಾಪ್ ಒಳಗೆ ಎಷ್ಟಿದೆ ಏನೋ ನನಗೆ ಗೊತ್ತಿಲ್ಲ, ತೊಗೊಂಡಿರಲಿಲ್ಲ. ಹೀಗಾಗಿ ಇದ್ರ ಜೊತೆಗೆ ಇದನ್ನು ಕೂಡ ಆರ್ಡರ್ ಮಾಡಿದ್ನಿ. ಅದ್ರಾಗ ಅವು ಕ್ಲಿಪ್ ಅದಾವ ಕಾಣ್ತೈತ್ರಿ. ಇವ ಸೈಡ್ ಹಾಕು ಕ್ಲಿಪ್ಪ ನೋಡ್ರಿ, ಒಂದು ನೋಡ್ಬೇಕು ನಾ ಇನ್ನೂ ಯಾವಾಗೂ ಜೋಡಿಸಿ ನೋಡಿಲ್ಲ, ಫಸ್ಟ್ ಟೈಮ್ ಇದನ್ನ ತರಿಸಿರೋದು. ಎಷ್ಟು ಅದ ನೋಡ್ರಿ, ಪೂರ ಓಪನ್ ಮಾಡಿ. ಸೊ ಇದನ್ನ ಓಪನ್ ಮಾಡಿ ಜೋಡಿಸಿ ನಂತರ ವರ್ಕ್ ಮಾಡುವಾಗ ಯಾವ ರೀತಿಯಾಗಿ ವರ್ಕ್ ಮಾಡ್ತೀನಿ ಅಂತ ಹೇಳಿ aari work ಕೂಡ ಇನ್ನೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಒಂದಿಷ್ಟು ಕೆಲಸ ಸ್ಟಾರ್ಟ್ ಆಗ್ಯಾವ. ಈಗಂತೂ ವರ್ಕ್ ಮಾಡಿ ತೋರಿಸ್ಲಾಕಾಗಂಗಿಲ್ಲ, ಯಾಕಂತಂದ್ರೆ ಯಾಕಂತಂದ್ರೆ ಇವಾಗ ಮಳೆ ಆಗೈತಿ, ಹೊಲದೊಳಗೆ ಗೊಂಜಾಳ ಎಲ್ಲ ಬಿತ್ತನೆ ಎಲ್ಲ ಮಾಡೈತಿ ನೋಡ್ರಿ. ಇವಾಗ ಕಸ ತೆಗೀದು, ಅದ್ರೊಳಗೆ ಜಾಸ್ತಿ ಒಂದು ಸ್ವಲ್ಪ ಕಸ ಐತಿ, ಅದನ್ನ ಹೊಲ ಹೊಲನ ಕೆಲಸ ಸ್ಟಾರ್ಟ್ ಮಾಡೀವಿ. ಹೀಗಾಗಿ ಇವಾಗ ಎರಡು ದಿನ ಆಯಿತು, ನಿನ್ನೆ ಮತ್ತು ಮೊನ್ನೆ ಎರಡು ದಿನ ಆಯಿತು ಏನೈತಲ್ಲ ಬ್ಲೌಸು ಕೂಡ ಸ್ಟಿಚ್ ಮಾಡೇ ಇಲ್ಲ, ವಿಡಿಯೋ ಕೂಡ ಟೈಲರಿಂಗ್ ವಿಡಿಯೋನೂ ಹಾಕಿಲ್ಲ ನೋಡ್ರಿ. ಯಾಕಂತಂದ್ರೆ ಮನ್ಯಾಗ ಅಡುಗೆದು ಕಂಪ್ಲೀಟ್ ಮಾಡಿ ಇನ್ನು ಚಪಾತಿ ಅದು ಅಷ್ಟೇ ಮಾಡ್ಬೇಕಾ. ಅದ್ರಾಗ ಈ ಆರ್ಡರ್ ಬಂದಿತ್ತು ನೋಡ್ರಿ, ನಿನ್ನೆ ಸಂಜೆಗೆ ತೊಗೊಂಡು ಬಂದಿದ್ರು, ನಾಳೆಗೆ ಓಪನ್ ಮಾಡ್ರೆ ಬಂದಿತ್ತು ಅಂಥೇಳಿ ಓಪನ್ನ ಮಾಡಿರಲಿಲ್ಲ. ಇನ್ನು ಅಡುಗೆ ಅದು ಕಂಪ್ಲೀಟ್ ಮಾಡಿ ಏನೋ ಹೊಲ್ದಾಗ ಕೆಲಸ ಐತಿ ಹೋಗ್ಬೇಕಾ. ಮೇಕೆಗಳಿಗೆ ಅಷ್ಟು ಮೇವು ಮಾಡ್ತೀನಿ, ಮೇವು ಮಾಡಿಟ್ಟಾದ ನಂತರ ಕಸ ತೆಗಿಲಕ್ಕ ಹೋಗ್ಬೇಕ್ರಿ. ಅಲ್ಲಿ ಹೊರಗಡೆ ಆಕಳ ಮೇಯ್ಸ್ಲಾಕ ಕಟ್ಟಿದ್ದೀವು, ಹೊರಗೆ ನೋಡ್ತಾ ಇರ್ಬೋದು ಇವಾಗ ತೋರಿಸ್ತಾ ಇದ್ದಾನೆ. ಹಂಗೆ ಇನ್ನು ಇದನ್ನ ಸ್ವಲ್ಪ ಟೈಮ್ ಇತ್ತು ನೋಡ್ರಿ. ಇವಾಗ ಪಲ್ಯ ಮಾಡ್ಲಕ್ಕ ಒಲೆ ಮ್ಯಾಗ ಇಟ್ಟಿದ್ನಿ, ಇದನ್ನ ವಿಡಿಯೋ ಮಾಡ್ರೆ ಬಂದಿತ್ತು ಅಂತೇಳಿ ಆ ವಿಡಿಯೋನ ಮಾಡ್ಲಕತ್ತೀನಿ. ಇವೇನು ಸೊ ಈ ರೀತಿ ಇದಾವ ನೋಡ್ರಿ, ಹಿಂಗೆ ಜೋಡಿಸ್ಬೇಕಾ. ಇವ ಕ್ಲಿಪ್ ಎಷ್ಟು ಇವ ಸೈಡ್ ಹಾಕು ಕ್ಲಿಪ್ ನೋಡ್ರಿ ಎಷ್ಟು ಹನ್ನೆರಡು ಅದಾವ ಅನ್ನತ್ತನ್ರಿ. ಮೂರು ಬಾಕ್ಸ್ನ್ಯಾಗ ಹನ್ನೆರಡು ಕ್ಲಿಪ್ ಅದಾವ್ರಿ.
ಆನ್ಲೈನ್ ಒಳಗೆ ಅಂತಂದ್ರೆ ಇದು ನಂದಿನಿ ಮೇಡಮ್ ಹತ್ರ ತರಿಸಿರೋದು. ಅವ್ರದ್ದು ಕೂಡ ಚಾನಲ್ ಐತಿ, ನಂದಿನಿ ಗೌಡ ಅಂತೇಳಿ, ಅವ್ರಿಗೆ ತರಿಸಿರೋದು. ಇದಕ್ಕೆ ಹದಿಮೂರು ನೂರ ಐವತ್ತು ರೂಪಾಯಿ ಈ ಸ್ಟ್ಯಾಂಡ್ಗೆ ಅಮೌಂಟ್ ಮಾಡ್ಯಾರು. ಹದಿಮೂರು ನೂರ ಐವತ್ತು ಪ್ಲಸ್ ಈ ಕರು ಸ್ಕೇಲು ಟೋಟಲಾಗಿ ಹದಿಮೂರು ನೂರ ಎಪ್ಪತ್ತೈದು ರೂಪಾಯಿನ ನಾವು ಪೇ ಮಾಡಿದ್ವಿ. ನೋಡ್ಬೇಕಿನ್ನು ವರ್ಕ್ ಯಾವ ರೀತಿಯಾಗಿ ಬರ್ತೈತಿ ಅಂತ ಹೇಳಿ ಬ್ಲೌಸ್ನ ಅಟ್ಯಾಚ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಇನ್ನೂ ಕೂಡ ಜೋಡಿಸ್ಲತ್ತಾರ. ಅದು ಹೈಟ್ ಕಡಿಮೆ ಮಾಡ್ಕೊಳಕ್ಕೆ ಬರ್ತೈತೇನು ರೀ? ಏನು ಅಷ್ಟನ ಇಲ್ರಿ, ಒಟ್ಟು ಫಿಕ್ಸರ್
ಇಲ್ಲ, ಎತ್ತರ ಮಾಡ್ಕೊಳಕ್ ಬರ್ತೈತಿ.
ಎತ್ತರ ಹೆಂಗೆ ರೀ?
ಹ್ಞೂ, ಇಟ್ಟಿಟ್ಕೊಳಕ್ ಬರ್ತೈತಿ, ಇಟ್ಬೇಕು.
ಹಾಂ ಹಾಂ ಹಿಂಗೆ ಪೂರನ ಹಾಕಿ ಅಷ್ಟ ಮಾಡಿಬಿಡ್ರಿ ನೀವು ಬೇಕಾದ್ರೆ. ವರ್ಕ್ ಬ್ಲೌಸ್ ನೋಡ್ರಿ, ಇವಾಗ ಯಾವುದಾದ್ರೂ ಒಂದು ಸ್ವಲ್ಪ ಗ್ರ್ಯಾಂಡ್ ಸ್ಯಾರಿ ಇದ್ವು ಅಂತಂದ್ರೆ ಅದ್ರ ಮೇಲೆ ವರ್ಕ್ ಬ್ಲೌಸ ವೇರ್ ಮಾಡ್ಬೇಕಂತ ಹೇಳಿ ಬ್ಲೌಸಸ್ನ ಸ್ಟಿಚ್ ಮಾಡಿಲ್ಲ. ಹೀಗಾಗಿ ಈ ಸ್ಟ್ಯಾಂಡ್ಗೋಸ್ಕರ ನೋಡ್ರಿ, ಇನ್ನು ಬ್ಲೌಸ್ ನನ್ನ ಬ್ಲೌಸ್ ಕೂಡ ಸ್ಟಿಚ್ ಮಾಡೋದೇನೋ ಪೆಂಡಿಂಗ್ ಅದಾವ. ಇನ್ನು ಒಂದಿಷ್ಟು ಬ್ಲೌಸಸ್ನ ವರ್ಕ್ ಮಾಡ್ಕೊಳ್ತೀನಿ. ಇವಾಗ ಅರ್ಜೆಂಟ್ ಕಸ್ಟಮರ್ಸ ಬ್ಲೌಸ್ ಅದಾವು, ಅವನ್ನೆಲ್ಲ ಕಂಪ್ಲೀಟ್ ಮಾಡಾದ ನಂತರ ಇದನ್ನ ಸ್ವಲ್ಪ aari work ಪ್ರಾಕ್ಟೀಸ್ ಮಾಡಬೇಕು. ಇವಾಗ ಒಂದು ಸ್ವಲ್ಪ ಆಲ್ಮೋಸ್ಟ್ ಆಲ್ ಒಂದು ಸ್ವಲ್ಪ ಇವಾಗ ಪ್ರಾಕ್ಟೀಸ್ ಮಾಡೇನಿ ಆಲ್ರೆಡಿ. ಹಲವಾರು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ಲ. ಓಪನ್ ಮಾಡಿ ಮುರಿದು ಇಡೋನಲ್ಲಿ.
ಸ್ಕೇಲು ಬರತ್ತಿದ್ಯಾ?
ಈ ಬಾಕ್ಸ್ ಒಳಗೆ ನೋಡ್ರಿ, ಎರಡು ಬಾಕ್ಸ್ ಒಳಗೆ ಇದ್ರೊಳಗೆ ಹನ್ನೆರಡು ಕಾಣಿಸ್ತಾವಲ್ಲ ತಂಗಿ.
ಹ್ಮ್.
ಒಂದು ಎರಡು ಮೂರು ನಾಲ್ಕು ಐದು ಆರು ಹನ್ನೆರಡು, ಒಂದು ಬಾಕ್ಸ್ ಎಕ್ಸ್ಟ್ರಾ ಕೊಟ್ಟಾರ. ಇದು ಆನ್ಲೈನ್ ಒಳಗೆ ತರಿಸ್ಬೇಕಾಯ್ತು. ನಾನು ಸರ್ಚ್ ಮಾಡಿ ನೋಡಿ ನೋಡ್ರಿ, ಆನ್ಲೈನ್ ಒಳಗೆ ಇವಿಷ್ಟೇ ಹನ್ನೆರಡು ಕ್ಲಿಪ್ ಬರ್ತಾವ. ಇದು ಇವ್ರು ಏನದಾರಲ್ಲ ಇವಾಗ ಇಪ್ಪತ್ನಾಲ್ಕು ಕ್ಲಿಪ್ ಅದಾವ ನೋಡಿದ್ರು. ಅಮೌಂಟ್ ಕೂಡ ನಾನು ಸರ್ಚ್ ಮಾಡಿರೋ ಪ್ರಕಾರ ಇಷ್ಟು ಅಮೌಂಟ್ಗೆ ಹನ್ನೆರಡು ಕ್ಲಿಪ್ ಬರ್ತಿದ್ವು, ಇದ್ರೊಳಗೆ ಎಕ್ಸ್ಟ್ರಾ ಕೊಟ್ಟಾರ. ಹೀಗಾಗಿ ನಾವು ಸ್ವಲ್ಪ ಅಮೌಂಟ್ ಇವ್ರ ಹತ್ರ ಕಡಿಮೆ ಅಂತ ಹೇಳಿ ಅನಿಸ್ತು, ಹೀಗಾಗಿ ಇವ್ರ ಹತ್ರನ ಆರ್ಡರ್ ಮಾಡಿದ್ನಿ. ಸೊ ಇವಾಗ ವರ್ಕ್ ಮಾಡ್ಲಕ್ಕಂತೇಳಿ ತುಂಬ ಅರ್ಜೆಂಟ ಇತ್ತು, ಹೀಗಾಗಿ ತರಿಸೀನಿ. ಇವಾಗ ಆಲ್ಮೋಸ್ಟ್ ಅಲ್ಲಿ ಒಂದು ಐದರಿಂದ ಆರು ಜನ ಕಸ್ಟಮರ್ಸ ಕೇಳತ್ತಾರ ವರ್ಕ್ ಮಾಡಿಕೊಡ್ರಿ ಅಂಥೇಳಿ. ನಾ ಬ್ಲೌಸ್ನ ವರ್ಕ್ ಮಾಡ್ಕೊಂಡಾದ ನಂತರ ಕಸ್ಟಮರ್ಸ್ ಬ್ಲೌಸ ಸ್ಟಾರ್ಟ ಮಾಡ್ತೀನಿ. ಮೊದಲಿಗೆ ಈ ಡಿಸೈನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ರಿಂಗ್ನ ಯೂಸ್ ಮಾಡಿಬಿಟ್ಟು ಮೊದಲಿಗೆ ಈ ರೀತಿಯಾಗಿ ಸಿಂಪಲ್ಲಾಗಿ ಈ ರೀತಿಯಾಗಿ ಡಿಸೈನ್ ಮಾಡಿಬಿಟ್ಟು ಸ್ಟಿಚ ಮಾಡೀನಿ. ತುಂಬ ಚೆನ್ನಾಗಿ ಬಂದಿತ್ತು.
ಬಡಿಗಾರ ಹನುಮಂತರ ಕೈಲಿ ಮಾಡಿಸಿದ್ರೆ ಯಾರು?
ಸೊ ಇದು ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ. ಇದು ಸೆಕೆಂಡ್ ಬ್ಲೌಸ್ ನೋಡ್ರಿ. ಮಾ ಪೈಲ ಮೊದಲನೇ ಬ್ಲೌಸ್ ಏನೈತಲ್ಲ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ರೀತಿಯಾಗಿ ಡಿಸೈನ್ ಬಂದೈತೆ. ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೆಕ್ಸ್ಟ್ ನಾನು ವರ್ಕ್ ಮಾಡ್ಲಾಕತ್ನಿ ಅಂತಂದರೆ ಯಾವ ರೀತಿಯಾಗಿ ವರ್ಕನ್ನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಅದಕ್ಕೆ ಬಟ್ಟೆನ ಯಾವ ರೀತಿಯಾಗಿ ಜೋಡಿಸ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಫುಲ್ ಗಾಳಿ ಐತೆ ನೋಡ್ರಿ, ಸೌಂಡ್ ಅಷ್ಟೊಂದು ಕ್ಲಿಯರಾಗಿ ಕೇಳಿಸ್ತೈತಿಲ್ಲ ಗೊತ್ತಿಲ್ಲ. ಇವಾಗ ಬ್ಲೌಸ್ ಈ ಯಾವ ರೀತಿಯಾಗಿ ಇಡೋದಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಇದನ್ನ ಯೂಸ್ ಮಾಡ್ತಿರೋದು. ಆಮೇಲೆ ನಾನು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ವರ್ಕ್ ಮಾಡಬೇಕಾಯ್ತು ಅಂತಂದರೆ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತ ಹೇಳಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಬರ್ತಕ್ಕಂಥ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ತುಂಬಾ ನನ್ಗೆ ಅರ್ಜೆಂಟಾಗಿ ಬೇಕಾಗಿತ್ತು. ಈಗ ಒಂದಿಷ್ಟು ದಿನ ಫ್ರೀ ಇದ್ನಲ್ಲ, ಆ ಟೈಮ್ ಒಳಗೆ ವರ್ಕ್ ಮಾಡ್ತಿದ್ನಿ, ಬಟ್ ಸ್ಟ್ಯಾಂಡ್ ಇರಲಿಲ್ಲ. ಹಿಂಗಾಗಿ ಒಂದು ಸ್ವಲ್ಪ ಹೊಲದೊಳಗಿನ ಕೆಲಸ ಮತ್ತು ಕಸ್ಟಮರ್ಸ್ ಬ್ಲೌಸ್ ಕಂಪ್ಲೀಟ್ ಆದವು ಅಂತಂದ್ರೆ ಆ ನಂತರ ನಾನು ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ ಮತ್ತು ಯಾವ ರೀತಿಯಾಗಿ ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ನಾವು ಬ್ಯಾಕ್ ನೆಕ್ ಡಿಸೈನ್ನ ನಾವಿಲ್ಲಿ ಮಾರ್ಕ್ ಮಾಡಿದೀವಿ ಅಂತಂದ್ರೆ ಯಾವ ರೀತಿಯಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳಿ ತೋರಿಸ್ತೀನಿ. ತುಂಬಾ ಬಟ್ಟೆ ಆ ಕಡೆ ಈ ಕಡೆ ಸರ್ದಾಡಲ್ಲ, ಒಂದ್ ಸರ್ತಿ ಫಿಕ್ಸ್ ಮಾಡಿಬಿಟ್ರೆ ವರ್ಕ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಇವತ್ತು ನೋಡ್ತಾ ಇದ್ದೀನಿ. ಇವು ಕ್ಲಿಪ್ಸ್ ಏನಿದಾವಲ್ಲ ಈ ರೀತಿಯಾಗಿ ಓಪನ್ ಮಾಡಾದ ನಂತರ ಸುತ್ತಲೂ ಹಾಕ್ತೀನಿ. ಇಲ್ಲ ನಿಮ್ಗೆ ಈ ಸೈಡ ಒಂದ್ ಸೈಡ ಏನಾದರೂ ಗೋಡೆನೋ ಅಥವಾ ಟೇಬಲ್ ಇಂತಿದ್ರೆ ಆಧಾರವಾಗಿ ಇಟ್ಕೊಂಡು ನೀವು ವರ್ಕ್ನ ಇದನ್ನ ಅಟ್ಯಾಚ್ ಮಾಡ್ಬೋದು. ಸೊ ಇವಾಗ ನಾನು ಈ ರೀತಿಯಾಗಿ ಕ್ಲಿಪ್ಸ್ನ ಈ ರೀತಿ ಇರ್ತಾವಲ್ವ, ಓಪನ್ ಮಾಡಿಬಿಟ್ಟು ಸುತ್ತಲೂ ಕೂಡ ಕ್ಲಿಪ್ಸ್ನ ಹಾಕ್ತೀನಿ. ಎಲ್ಲ ಸೈಡು ಮೂರು ಮೂರು ಕ್ಲಿಪ್ನ ಹಾಕ್ತೀನಿ. ಈಗ ಹಾಕಿ ಆದ ನಂತರ ಬಟ್ಟೆ ಯಾವ ರೀತಿಯಾಗಿ ವರ್ಕ್ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ನೋಡ್ಲಾತಿರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಅದು ತುಂಬಾ ಕಂಫರ್ಟಬಲ್ ಆಗೈತಿ. ನೀವು ಯಾವ ರೀತಿ ಆದ್ರೂ ವರ್ಕ್ ಕೂಡ ನೀವು ಮಾಡ್ಬೋದು. ತುಂಬಾ ಇಷ್ಟರೊಳಗೆ ಏನೈತಲ್ಲ, ಬ್ಯಾಕ್ ನೆಕ್ ನೀವು ಎಷ್ಟು ಡೀಪ್ ಇಡ್ತೀರೋ ಇಟ್ಕೊಂಡು ವರ್ಕ್ ಕೂಡ ಮಾಡ್ಬೋದು. ಸೈಡ್ ಏನಾದರೂ ಬುಟ್ಟಾಸ್ ನೀವು ಹಾಕ್ಬೇಕಾಗಿತ್ತು ಅಂತಂದ್ರೆ ಆರಾಮಾಗಿ ಕೂಡ ಹಾಕ್ಬೋದು. ಈ ರೀತಿಯಾಗಿ ಹಾಕಿ ನೋಡ್ರಿ, ತುಂಬಾ ಟೈಟಾಗಿ ಕೂತ್ಕೊಳುತ್ತೆ, ವರ್ಕ್ ಕೂಡ ಆರಾಮಾಗಿ ಮಾಡ್ಬೋದು. ಬೇಕು ಅಂತಂದರೆ ಇನ್ನೂ ಒಂದೊಂದು ಕ್ಲಿಪ್ನ ನೀವು ಯೂಸ್ ಮಾಡಿಬಿಟ್ಟು ವರ್ಕ್ನ ಮಾಡ್ಬೋದು. ಸೊ ಫೈನಲ್ ಆಗಿ ಈ ರೀತಿಯಾಗಿ ರೆಡಿ ಆಯಿತು. ನೆಕ್ಸ್ಟ್ ಮುಂದಿನ ವಿಡಿಯೋ ಒಳಗೆ ಏನೈತಲ್ಲ, ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಮತ್ತು ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಯಾವ ರೀತಿಯಾಗಿ aari workಗೆ ಮೊದಲಿಗೆ ಮಾರ್ಕ್ ಮಾಡೋದು ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡ್ತೀನಿ, ನೋಡಬೇಕು. ಇವಾಗ ಕಸ್ಟಮರ್ಸ್ ಬ್ಲೌಸ್ ಸ್ಟಿಚ್ ಕಂಪ್ಲೀಟ್ ಆದ ನಂತರ ನಾನು ಈ ವರ್ಕ್ನ ವಿಡಿಯೋಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದರ್ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನೆಕ್ಸ್ಟ್ ನಿಮ್ಮನ್ನ ಭೇಟಿ ಆಗ್ತೀನಿ. ಹಾಗೆ ಎಲ್ಲ ಯಾರೆಲ್ಲ ನೋಡತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.